ಮೊದಲನೇದಾಗಿ ಶ್ರೀವಾಸ್ತವ ಅವರು KR ಕ್ಷೇತ್ರದ MLA, ಅವ್ರ ಬಗ್ಗೆ ನಮಗೆಲ್ಲ ಗೌರವ ಇದೆ. ಆದರೆ ಮೈಸೂರು ನಗರಕ್ಕೆ, ಅದರಲ್ಲೂ ವಸ್ತು ಪ್ರದರ್ಶನಕ್ಕೆ ಮೊದಲನೇ ಬಾರಿ ಈ ಮಟ್ಟದಲ್ಲಿ ಮುಖ್ಯಮಂತ್ರಿಗಳು 23 ಕೋಟಿ ಚಿಲ್ಲರೆ ಹಣ ನೀಡವ್ರೆ. ನಾವೆಲ್ಲ ಸೇರಿ, ಅಂದರೆ ನಮ್ಮ ಜೊತೆ ಶ್ರೀವಾಸ್ತವ ಕೂಡ ಸೇರಿ, ಯಾಕಂದರೆ ಅವ್ರ ಕ್ಷೇತ್ರದಲ್ಲಿ ಬರ್ತಾ ಇರೋದ್ರಿಂದ ವಸ್ತು ಪ್ರದರ್ಶನ, ಅವರು ಮುಖ್ಯಮಂತ್ರಿಗಳಿಗೆ ಧನ್ಯವಾದಗಳು ಹೇಳಬೇಕಾಗ್ತದೆ. ಅಭಿವೃದ್ಧಿ ನಡೀತಾ ಇದೆ, ಅವ್ರ ಕ್ಷೇತ್ರದಲ್ಲೇ ನಡೀತಾ ಇದೆ. ಹಾಗಂತ ಒಂದು ಅವ್ರನ್ನ ಬಿಟ್ಟು ನಾವು ಕೆಲಸ ಮಾಡ್ತಾಯಿದ್ದೀವಿ ಅನ್ನೋದು ಯಾರೋ ಅವ್ರಿಗೆ ತಪ್ಪು ಮಾಹಿತಿಗಳು ಕೊಟ್ಟವ್ರೆ ಅಥವಾ ಯಾರೋ ಅವರು ಕಿವಿ ಹಿಂಡವ್ರೆ ಶ್ರೀವಾಸ್ತವ ಅವ್ರಿಗೆ. ಬಹುಶಃ ಶ್ರೀವಾಸ್ತವ ಅವರು ನನಗೆ ಒಂದು ಕಾಲ್ ಮಾಡಿ ಕೇಳ್ಕೊತಾ ಇದ್ದೆ, ನಾನು ಇದಕ್ಕೆ ಸ್ಪಷ್ಟನೆ ನಾನೇ ನೀಡ್ತಾಯಿದ್ದೆ, ಕೊಡ್ತಾಯಿದ್ದೆ. ನಮಗೆ ಮುಖ್ಯಮಂತ್ರಿಗಳು 20 ಕೋಟಿ ಮೊದಲನೇ ಹಂತದಲ್ಲೇ ಹಣ ರಿಲೀಸ್ ಮಾಡಿ, ಕ್ಯಾಬಿನೆಟ್ ಸಬ್ಜೆಕ್ಟ್ ತೊಗೊಂಡೋಗಿ ಕ್ಯಾಬಿನೆಟಲ್ಲಿ ಅಪ್ರೂವಲ್ ಮಾಡಿ, ಸರ್ಕಾರದಿಂದ ಆದೇಶ 25/2/2025ಕ್ಕೆ ನಮ್ಗೆ ಸಿಕ್ಕಿದೆ. ಸಿಕ್ಕ ನಂತರ ಇಮ್ಮಿಡಿಯೇಟಾಗಿ ನಾನು ಮಾಡಿರೋದು ಕೆಲಸ ಏನಂದರೆ, ಅದು ಪ್ರಾಜೆಕ್ಟ್ ರಿಪೋರ್ಟ್ ತಯಾರು ಮಾಡಿ ಅದಕ್ಕೆ ಟೆಂಡ್ರಿಗೆ ಅಪ್ರೂವಲ್ ತೊಗೊಂಡು ಇಮ್ಮಿಡಿಯೇಟಾಗಿ ಆದಷ್ಟು ಬೇಗ 13ನೇ ತಾರೀಕು 3ನೇ ತಿಂಗಳು ನಾನು ಟೆಂಡ್ರ್ ಕಾಲ್ ಮಾಡಿದ್ದೀನಿ. ಕಾಲ್ ಮಾಡಾದ ನಂತರ ಟೆಂಡ್ರಿಗೆ ತಮಗೆಲ್ಲ ಗೊತ್ತಾಗಿ 2 ತಿಂಗಳು ಮೇಜರ್ ಟೆಂಡ್ರ್ ಇರೋದ್ರಿಂದ 10-10 ಕೋಟಿದು ನಾವು 2 ತಿಂಗಳು ಟೈಮ್ ಕೊಡಬೇಕಾಗಿತ್ತು ಟೆಂಡ್ರಿಗೆ. 2 ತಿಂಗಳು ಟೈಮ್ ಕೊಟ್ಟು ಗುತ್ತಿಗೆದಾರರು ಹಾಕಾದ ನಂತರ ನಾವು ತಿರ್ಗಾ ಒಂದು ಸೆಕೆಂಡ್ ಟೆಂಡ್ರ್ ಅಪ್ರೂವಲ್ಗೆ ಸರ್ಕಾರಕ್ಕೆ ಕಳಿಸ್ಬೇಕಾಗ್ತದೆ. ಯಾಕಂದರೆ 1 ಕೋಟಿ ಮೇಲೆ ಇರೋದೆಲ್ಲ ಸರ್ಕಾರಕ್ಕೆ ತಿರ್ಗಾ ಕಳಿಸ್ಬೇಕು. ಅದೆಲ್ಲ ಸೇರಿಸಿ ಟೆಂಡ್ರ್ ಅಪ್ರೂವಲ್ 19/6/2025ಕ್ಕೆ ಟೆಂಡ್ರಲ್ಲಿ ಅಪ್ರೂವಲ್ ಸಿಕ್ತು ನಮಗೆ. ನೀವು ಕೆಲಸ ಮಾಡ್ಬೋದು, ಕಾರ್ಯಾದೇಶ ಕೊಡಿ ಅಂತ. 19/6/25 ಅಂದರೆ ಈ ವರ್ಷದ ದಸರಾ ನಮಗೆ ಸೆಪ್ಟೆಂಬರ್ 22ಕ್ಕೆ ದಸರಾ ಇರೋದು. ನಮ್ಮ ಕೈಯಲ್ಲೇ ಇರೋದೇ 3-3.5 ತಿಂಗಳು. 3-3.5 ತಿಂಗಳಲ್ಲಿ ನಾವು ಇಡೀ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳು, ಕೋಟಿಗಟ್ಟಲೆ ಪ್ರಾಜೆಕ್ಟ್ಗಳು ನಾವು ರೆಡಿ. ಅದು ಫೌಂಟೇನ್ ಮಾಡ್ತಾಯಿದ್ದೀವಿ, ಮ್ಯೂಸಿಕಲ್ ಫೌಂಟೇನು.
ಅದಾದ ನಂತರ ಬೇಲೂರು ಹಳೆಬೀಡು ಶೈಲಿಯಲ್ಲೇ ಒಂದು ಕಮರ್ಷಿಯಲ್ ಬ್ಲಾಕ್ ಮಾಡ್ತಾಯಿದ್ದೀವಿ. ಅದಾದ ನಂತರ ಒಂದು ಡ್ರ್ಯಾಗನ್ ಬೋಟಿಂಗ್ ಪಾಯಿಂಟ್ ಅಂತ ಹೇಳಿ ವಿಶೇಷವಾಗಿ ಈ ಭಾಗದಲ್ಲೇ ಇಲ್ಲ, ಕರ್ನಾಟಕದಲ್ಲಿ ಬಿಡಿ, ಆ ಕರ್ನಾಟಕದ ಅಕ್ಕಪಕ್ಕ ರಾಜ್ಯಗಳಲ್ಲೂ ಆ ರೀತಿ ಸಿಗ್ತಾ ಇಲ್ಲ ಪ್ರಾಜೆಕ್ಟ್ಗಳು ನಾವು ಮಾಡ್ತಾ ಇರೋದು. ಈ ಥರದ್ದು ಒಳ್ಳೆ ಪ್ರಾಜೆಕ್ಟ್ಗಳು ತೊಗೊಂಡು ಕೆಲಸ ಸ್ಟಾರ್ಟ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಈಗ ನಾವು ಗುದ್ಲಿ ಪೂಜೆ ಮಾಡಿಸಿ ನಾವು ಮಾಡಬೇಕು ಅಂತ ಕಾಯ್ಕೊಂಡು ಕೂತ್ಕೋತಾ ಇದ್ದರೆ ನಮಗೆ ಕೆಲಸ ಮಾಡ್ಸೋಕೆ ಆಗ್ತಾಯಿರಲಿಲ್ಲ. ಆದ್ದರಿಂದ ನಾನು ಒಂದೆರಡು ಸತಿ ಹೋಗಿ CM date ಕೇಳಿದೆ. CM late ಆಗ್ತದೆ, ಒಂದೇ ಸಮಯಕ್ಕೆ ಎಲ್ಲ ಸೇರ್ಬಿಟ್ಟು ಮಾಡಿಬಿಡು ಬಿಡು ಅಂತ ಹೇಳಿದ್ರು. ಅದಾದ ನಂತರ ನಾವು ಗ್ರೌಂಡ್ ಪ್ರಿಪ್ರೇಷನ್ಸ್ಗಳು ಏನೇನಾಗಬೇಕು, ಹಳ್ಳ ತೋಡೋದಾಗಲಿ, ಕ್ಲೀನ್ ಮಾಡ್ಕೊಳ್ಳೋದಾಗಲಿ, ಅದೆಲ್ಲ ನಾವು ಪ್ರಾರಂಭ ಮಾಡಿದ್ವಿ. ಪ್ರಾರಂಭ ಮಾಡಿ ಸಾಂಪ್ರದಾಯಿಕವಾಗಿ ಮುಖ್ಯಮಂತ್ರಿಗಳು ಗುದ್ಲಿ ಪೂಜೆ ಮಹಾರಾಜ ಗ್ರೌಂಡಲ್ಲಿ ಮಾಡೋರೆ. ಆ ಗುದ್ಲಿ ಪೂಜೆಗೆ ನಮ್ಮ ಅಧಿಕಾರಿನೇ CEOನೇ ಹೋಗಿ ಖುದ್ದಾಗಿ ಶ್ರೀವಾಸ್ತವ ಅವ್ರಿಗೆ ಇಂಥ ಗುದ್ಲಿ ಪೂಜೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ, ತಾವು ದಯವಿಟ್ಟು ಬರಬೇಕು ಅಂತ ಕೇಳ್ಕೊಂಡವ್ರೆ. ಮತ್ತು ಆ ಗುದ್ಲಿ ಪೂಜೆ ಕಲ್ಲಲ್ಲೂ ಅವ್ರ ಹೆಸರಿದೆ, ಇನ್ವಿಟೇಷನ್ ಕಾರ್ಡಲ್ಲೂ ಅವ್ರ ಹೆಸರಿದೆ. ಇಷ್ಟೆಲ್ಲ ಇದ್ದಾದಮೇಲೆ ಶಿಷ್ಟಾಚಾರ ಉಲ್ಲಂಘನೆ ಆಗಲಿ ಅಥವಾ ಇವ್ರನ್ನ ಬಿಟ್ಟು ಮಾಡಿರೋದ್ರಲ್ಲಿ ಎಲ್ಲಿದೆ?